ತಂದೆ ಕಳ್ಕೊಂಡ ತಾಯಿಗೆ ಆ ಮಗುಗೆ ದಿಕ್ಕು ಯಾರದಾರೆ ನೋಡ್ರಿ. ಇವತ್ತು ಇದೇ JSW ಕಂಪ್ನಿಯಲ್ಲಿ ಒರಿಜಿನಲ್ ಆಗಿ DL ಇರೋಂಥ ಎಂಪ್ಲಾಯ್ಸ್ ಎಷ್ಟು ಜನ ಅದಾರೆ? DL ಇಲ್ಲ, ಎಲ್ಲ ಹಿಂದರ್ ತಂದು ಹಾಕ್ಯಂದಾರಲ್ಲ, ಅವ್ರಿಗೆ ಮನುಷ್ಯದ ಭಾವನೆನಿಲ್ಲ. ಅವ್ರೇನು ದಿನ ಮೈನ್ಸ್ ಎತ್ತಬೇಕು, ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ಬೇಕು. ಇಲ್ಲಿ ಯಾರ್ದಾರೆ ಪ್ರಾಣ ಹೋಗ್ಲಿ, ಯಾರೇ ಸಾಯ್ಲಿ, ಇಲ್ಲಿ ಜೀವಗಳಿಗೆ ಬೆಲೆ ಇಲ್ದಂಗೆ ಐತೆ ಗಣಿಬಾಧಿತ ಪ್ರದೇಶದಾಗೆ. ಈ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ಇನ್ನು ಎಷ್ಟು ಜೀವಗಳು ಹೋಗ್ಬೇಕು? ಕಾಗ್ಲಿಗೆರೆಗೆ ಮೊನ್ನೆ ಒಬ್ಬ ಮನು ಅನ್ನೋ ಹುಡುಗ ಸತ್ತೋದ ಲಾರಿ ಹರಿದು. ಇಲ್ಲಿ ನೋಡ್ರೆ ವೀಲ್ ಲೋಡರ್. ಈ ಜೀವಗಳಿಗೆ ಕೊನೆ ಎಂದು, ಬೆಲೆ ಎಂದು, ನ್ಯಾಯ ಎಂದು.
ಅದು ಯಾವ ಕಂಪನಿ, ಏನು?
ಇದು JSW Bomman mains ಅಂತ ಕಂಪ್ನಿ. ಈ ಕಂಪ್ನಿಯವರ ವೀಲ್ ಲೋಡರ್ ಬಂದು ಈತ ಒಬ್ಬ ಸೂಪರ್ವೈಸರ್ ಅಲ್ಲಿ ಚಂದ್ರಶೇಖರ್ ಅಂತ. ಅಟ್ಲೀಸ್ಟ್ ಅವನಿಗೆ ಕಾಮನ್ ಸೆನ್ಸ್ ಇಲ್ವಾ? ಇದು ರೋಡಲ್ಲಿ ಹೋಗಿ ಆಕ್ಸಿಡೆಂಟ್ ಆಗಿ ಬೈಕ್ ಏನಾದ್ರೂ ಆಗೈತೆ ಅಂತ ಹೇಳ್ಬೋದು. ಇದು ಉದ್ದೇಶಪೂರ್ವಕವಾಗಿ ಅವರು ಮಾಡ್ತಕ್ಕಂಥ ಕೃತ್ಯಗಳು ಮೈನ್ಸ್ನರು. ಯಾವುದೇ ಕಾರಣಕ್ಕೂ ಅವ್ನು ಲೋಡ್ರ್ ಮಾಡ್ಬೇಕಾದ್ರೆ ಸೂಪರ್ವೈಸರ್ ಇನ್ನು ನಿಂತಾನೆ, ಅವನಿಗೆ ಕೆಲಸ ಹೇಳಂತಾನು, ಅವನ ಮೇಲೆ ಹೊಡೆದು ಸಾಯಿಸಿದಾನೆ ಅಂತ ಇದರಿಂದ ಏನೋ ಹಿನ್ನೆಲೆ ಇದೆ. ದಯಮಾಡಿ ಇದು ತನಿಖೆ ಆಗಬೇಕು. ಇದನ್ನ ಯಾವ ಕಾರಣಕ್ಕೂ ನಾವು ಪೋಸ್ಟ್ ಮಾರ್ಟಮ್ ಮಾಡಕ್ ಬಿಡಲ್ಲ. ನಾವು ಸಂಘಟನೆಯಲ್ಲೇ ಸೇರ್ಕೊಂಡು ತಗೊಂಡು ಅಲ್ಲಿಗೆ ಹೋಗಿ ಬಾಡಿ ಇಟ್ಟು ನಾವು ಪ್ರತಿಭಟನೆ ಮಾಡ್ತೀವಿ. ಯಾವ ಕಾರಣಕ್ಕೂ ಈ ಜೀವಕ್ಕೆ ನ್ಯಾಯ ಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ ಮಾಧ್ಯಮದ ಮೂಲಕ.
ನಿಮ್ಮ ಹೆಸರು?
ಬಿ ದುರ್ಗ ರಮೇಶ್ ಅಂತ, ಕರ್ನಾಟಕ ರಾಜ್ಯ ಗಣಿಬಾಧಿತ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ. ಏನಾಗಿತ್ತೆ ಅಂದ್ರೆ, ಮನುಷ್ಯನ ಜೀವಕ್ಕೆ ಬೆಲೆ ಇಲ್ಲ ಅಂತ ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂತಾನೆ ಬರ್ತಿದ್ವಿ. ಮೊನ್ನೆನೂ ಸಹ ಚೇತನ್ ಕರ್ಸಿ ಅದೇ ಭೀಮಸಮುದ್ರ ಗ್ರಾಮದಾಗ ರೈತ ಸಂಘಟನೆಗಳೆಲ್ಲ ಒಗ್ಗೂಡಿಸ್ಕೊಂಡು ಹೋರಾಟ ಮಾಡಿದ್ವಿ. ನೋಡ್ರಿ ಸಹ, ಈತ ಪಾಪ ಚಂದ್ರಶೇಖರ್ ಅವ್ರ ಮಗನೇ ಅದೇ ಕಂಪ್ನಿಯಾಗ ವರ್ಕ್ ಮಾಡ್ತದಾನೆ. ಅವ್ರ ಅಪ್ಪನ ಮೇಲೆ ವೀಲ್ ಲೋಡರ್ ಹರಿದು ಸತ್ತೋದ ತಕ್ಷಣ ಇವ್ರ ಕುಟುಂಬಸ್ಥರು ಕರೆಸ್ಬೇಕು, ಹಿಂಗಾಗೈತೆ ನೋಡ್ರಿ ಅಂತ ಅಲ್ಲಿ ಬಿಡ್ಬೇಕು. ಅದನ್ನ ಬಿಟ್ಟು ಅವಸರವಾಗಿ ಏಕಾಏಕಿ ತಂದು ಹಾಕಂತದ್ದು ಏನೈತಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ? ಈ ಥರ ದನ ಕರು ಮೇಕೆಗಳು ಹಾಕ್ಕೊಂಬಂದಂಗೆ ಹಾಕ್ಕೊಂಬಂದು ಇಲ್ಲಿ ಬಿಸಾಕ್ ಹೋಗಿದಾರಲ್ಲ, ವಾರಸ್ದಾರ್ ಯಾರು ಅದಾರ ಕಂಪ್ನಿಯರ್ ಇಲ್ಲಿ? ಯಾರು ತಂದು ಹಾಕಿದ್ರು ಇವ್ರನ್ನ? ಇದು ಯಾವುದೇ ಕಾರಣಕ್ಕೂ ಪೋಸ್ಟ್ ಮಾರ್ಟಮ್ ಮಾಡಕ್ ಬಿಡಲ್ಲ. ಈ ಬಾಡಿ ತಗೊಂಡೋಗಿ ಮೈನ್ಸಲ್ಲಿಟ್ಟು ಪ್ರತಿಭಟನೆ ಮಾಡೇ ಮಾಡ್ತಾರೆ. ಈ ಜೀವಕ್ಕೆ ನ್ಯಾಯ ಬೇಕು. ಅವ್ರು ಎಷ್ಟು ದುಡ್ಡು ಕೊಟ್ಟರು ಇವ್ರಿಗೇನು ಸಂಬಂಧ ಇರಲ್ಲ ಸರ್. ತಂದೆ ಕಳ್ಕೊಂಡ್ಮೇಲೆ ಮಕ್ಳು ಇಲ್ಲಿ ನೋಡ್ರಿ, ಆ ಮಗು ಹೆಂಗ್ ಅಳ್ತದೆ.